ಈ ಟೈಮಲ್ಲಿ ಒಣ ಮೀನು ಸಾರು ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂದರೆ ಹೊರಗಡೆ ಜೋರು ಮಳೆ, ಸೊ ಬಿಸಿ ಬಿಸಿ ಸಾರು ಜೊತೆಗೆ ಬಾಯ್ಲ್ಡ್ ರೈಸ್ ಇದ್ದರೆ ಆಹಾಹಾ. ನಾನಿಲ್ಲಿ ಒಂದು 500 ಗ್ರಾಮ್ಸಿನಷ್ಟು ಒಣ ಮೀನನ್ನು ತೆಕ್ಕೊಂಡಿದ್ದೇನೆ. ಇದು ತೊರಕೆ ಮೀನು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಟಿದ್ದೇನೆ. ಇದರಲ್ಲಿರುವ ಉಪ್ಪೆಲ್ಲ ಹೋಗಬೇಕು, ಹಾಗಾಗಿ ಒಂದು ಅರ್ಧ ಗಂಟೆ ನೀರಿನಲ್ಲಿ ಹಾಕಿಟ್ರೆ ಆಯಿತು. ನಂತರ ಅದನ್ನು 3 ಸತಿ ಚಂದ ಮಾಡಿ ತೊಳೆದು ಉಪಯೋಗಿಸುವುದು. ಈಗ ಇಲ್ಲಿ ನಾನು ಮಂಗಳೂರು ಸೌತೆಕಾಯಿ, ಒಂದು ಇಡೀ ಮಂಗಳೂರು ಸೌತೆಕಾಯಿಯನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ. ನಾನು ಇದನ್ನು ಬೇಯಿಸುವಾಗ ಉಪ್ಪು ಯಾವುದು ಕೂಡ ಹಾಕುವುದಿಲ್ಲ, ಯಾಕಂದರೆ ಒಣ ಮೀನಿದೇ ಉಪ್ಪು ಇರ್ತದೆ, ಅದೇ ಸಾಕಾಗ್ತದೆ ಈ ಸಾರಿಗೆ. ಮತ್ತು ಬೇಕಿದ್ರೆ ಲಾಸ್ಟಲ್ಲಿ ಉಪ್ಪು ಸೇರಿಸ್ಬೋದು, ಬೇಕಿದ್ದರೆ ಮಾತ್ರ. ಸೊ ಒಂದು ಇಡೀ ಸೌತೆಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಮುಚ್ಚಳವನ್ನು ಮುಚ್ಚಿ ಬೇಯಿಸಲಿಕ್ಕೆ ಇಡುವಂಥದ್ದು. ಸ್ವಲ್ಪ ಅಂದರೆ ಅದು ಮುಳುಗುವಷ್ಟು ಅಷ್ಟೇ, ಜಾಸ್ತಿ ಹಾಕಲಿಕ್ಕೇ ಹೋಗಬೇಡಿ. ಮತ್ತು ಸಾರು ತೆಳು ಆದರೆ ಕೂಡ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ನೀರು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಿದರೆ ಆಯಿತು. ಇಲ್ಲಿ ಇದಕ್ಕೆ ಬೇಕಾಗಿರುವಂಥ ಮಸಾಲ ಕೂಡ ರೆಡಿಯಾಗಿದೆ. ಒಂದು ಇಡೀ ಕಾಯಿ ಹಾಕಿದ್ದೇವೆ, ಅದಕ್ಕೆ ಹುಳಿ, ಅರ್ಧ ಈರುಳ್ಳಿ, 4 ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ 3 ಚಮಚ, 1 ಚಮಚ ಜೀರಿಗೆ, ಸ್ವಲ್ಪ ಸಾಸಿವೆ, ಇದನ್ನೆಲ್ಲ ಹಾಕಿ ಮಸಾಲವನ್ನು ರೆಡಿ ಮಾಡಿದ್ದೇವೆ. ಈಗ ಇದಕ್ಕೆ ಒಂದು ಟೊಮೆಟೊ ಹಾಗೆ ಅರ್ಧ ಈರುಳ್ಳಿಯನ್ನು ಹಾಕಿದ್ದೇನೆ. ಟೊಮೆಟೊ ಚಿಕ್ಕದಾದರೆ 2 ಹಾಕಿಕೊಳ್ಳಿ. ಟೊಮೆಟೊ ತುಂಬ ಟೇಸ್ಟ್ ಕೊಡುತ್ತದೆ ಈ ಸಾರಿಗೆ. ಮತ್ತು ಟೊಮೆಟೊ ಹೀಗೇನೆ ನೀವು ಕಟ್ ಮಾಡಿ, ಅಂದರೆ ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕಿ, ತುಂಬ ಒಳ್ಳೆಯದಾಗ್ತದೆ. ಒಣ ಮೀನಿಗೆಲ್ಲ ಟೊಮೆಟೊವನ್ನು ಹೀಗೇನೆ ಕಟ್ ಮಾಡಬೇಕು, ಭಾರಿ ಒಳ್ಳೆಯದಾಗ್ತದೆ. ನಾನು ಅದನ್ನು ಸಹ ಈಗ ಇವಾಗಲೇ ಹಾಕ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಇದಕ್ಕೆ ನಾನು ಒಣ ಮೀನನ್ನು ಹಾಕ್ತಾ ಇದ್ದೀನಿ. ಈ ಸೌತೆಕಾಯಿ ಪೂರ್ತಿಯಾಗಿ ಬೇಯಲಿಲ್ಲ, ಸೊ ಇನ್ನೂ ಸಹ ಬೇಯಲಿಕ್ಕೆ ಉಂಟು. ಸೊ ಮೀನಿನ ಜೊತೆ ಸೌತೆಕಾಯಿ ಕೂಡ ಬೇಯ್ತದೆ ಮತ್ತೆ. ಸೊ ಈಗ ಅರ್ಧ ಕೆ ಜಿಯಷ್ಟು ಒಣ ಮೀನನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಒಂದು 5 ನಿಮಿಷ ಬೇಯಿಸಲಿಕ್ಕೆ ಇಡುವ. ಬೇಗ ಬೇಯ್ತದೆ ಇದು ಮೀನು, ಹಾಗೇನಿಲ್ಲ. ಆವಾಗ ಎರಡು ಕೂಡ ಬೇಯ್ತದಲ್ಲ. ನಂತರ ನಾವು ಇದಕ್ಕೆ ರುಬ್ಬಿರುವ ಮಸಾಲನ ಹಾಕಿದರೆ ಆಯಿತು. ಸೊ ಮುಚ್ಚಳವನ್ನು ಮುಚ್ಚಿ ಇದನ್ನು ಸಹ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಇಡುವ. ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಸೊ ಇಲ್ಲಿ ಉಪ್ಪು ಖಂಡಿತವಾಗಿಯೂ ಈ ಸಮಯದಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಉಪ್ಪು ಹಾಕಿದರೆ ತುಂಬ ಉಪ್ಪು ಉಪ್ಪು ಆಗ್ಬೋದು ಸಾರೆಲ್ಲ. ಅದಕ್ಕೋಸ್ಕರ ಒಣ ಮೀನು ಸಾರು ಮಾಡುವಾಗ ಉಪ್ಪು ಲಾಸ್ಟಿಗೆ ಬೇಕಿದ್ರೆ ಮಾತ್ರ ನೋಡಿಕೊಂಡು ಹಾಕಿದರೆ ಆಯಿತು. ಈಗ ಒಂದು 5 ನಿಮಿಷ ಆಗಿದೆ. ಸೊ ಈಗ ನಾವು ರುಬ್ಬಿರುವ ಮಸಾಲೆಯನ್ನು ಹಾಕುವ. ಇದಕ್ಕೆ ಎಷ್ಟು ತೆಳು ಬೇಕು ನೋಡಿ ಅಷ್ಟು ನೀವು ನೀರನ್ನು ಸೇರಿಸಿ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ನಾನು ಸ್ವಲ್ಪ ದಪ್ಪನೇ ಇಡ್ತಾ ಇದ್ದೇನೆ, ತುಂಬ ತೆಳು ಮಾಡಲಿಕ್ಕೆ ಹೋಗುವುದಿಲ್ಲ, ಅಷ್ಟು ಒಳ್ಳೆಯದಾಗೋದಿಲ್ಲ. ಮತ್ತು ಇದು ಸಾರೆಲ್ಲ ಬೇಗ ಖಾಲಿ ಆಗ್ತದೆ ಮನೆಯಲ್ಲಿ. ಇವತ್ತು ಮಾಡಿದರೆ ಇವತ್ತೇ ಮುಗೀತದೆ, ನೆಕ್ಸ್ಟ್ ಡೇಗೆ ಇದು ಇರುವುದೇ ಇಲ್ಲ. ಈಗ ನನಗೆ ಲಾಸ್ಟಿಗೆ ಸ್ವಲ್ಪ ಉಪ್ಪು ಬೇಕಂತ ಆಯಿತು, ಹಾಗಾಗಿ ಸ್ವಲ್ಪವೇ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ಲಾಸ್ಟಿಗೆ. ನೋಡ್ಬೋದು ನೀವು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಓಕೆ, ಜಸ್ಟ್ ಒಮ್ಮೆ ಮಿಕ್ಸ್ ಮಾಡುವ. ಚೂರೇ ಚೂರು ಹಾಕಿದ್ದೇನೆ, 1 ಚಮಚ ಅಷ್ಟೇ ಹಾಕಿರೋದು. ಒಂದು ಮಿಕ್ಸ್ ಮಾಡಿ ಕುದಿ ಬಂದರೆ ಇದು ರೆಡಿ ಆಗುತ್ತೆ. ನಮ್ಮದು ಬಾಯ್ಲ್ಡ್ ರೈಸ್ ರೆಡಿ ಆಗಿದೆ. ಊಟ ಮಾಡುವ ಸಮಯ. ಬನ್ನಿ ಎಲ್ಲರೂ ನೀವು ಕೂಡ ಊಟ ಮಾಡಲಿಕ್ಕೆ. ಹಾಗೆ ಮನೆಯಲ್ಲಿ ಇದೊಂದು ರೆಸಿಪಿ ಟ್ರೈ ಮಾಡಿ ನೋಡಿ, ವಾವ್ ಅಂತ ಹೇಳ್ತೀರಾ.